ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ಆಪರೇಷನ್ ಸಿಂದೂರದ ಬಳಿಕ ಪಾಕಿಸ್ತಾನವು ಭಾರತದ ಮೇಲೆ ಪ್ರಚೋದನಕಾರಿ ಯುದ್ಧ ನಡೆಸಿದೆ. ಅಲ್ಲದೆ ಭಾರತೀಯ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಿದೆ. ಭಾರತ ಇದಕ್ಕೆ ತಕ್ಕ ಉತ್ತರ ನೀಡಿದ್ದು ಪಾಕಿಸ್ತಾನದ ಯುದ್ಧ ವಿಮಾನ, ಡ್ರೋನ್ಗಳನ್ನ ಹೊಡೆದುರುಳಿಸಿದೆ. ಭಾರತ ಪಾಕ್ನ ಈ ಸಂಘರ್ಷದ ಕುರಿತು ಅಮೆರಿಕವು ಪ್ರತಿಕ್ರಿಯಿಸಿದೆ. ಹಾಗಿದ್ರೆ ಆಪರೇಷನ್ ಸಿಂದೂರದ ಬಳಿಕ ಪಾಕ್ ಮತ್ತು ಭಾರತದ ನಡುವೆ ನಡೆದ ಯುದ್ಧದ ಅಪ್ಡೇಟ್ ಏನು ಎಂಬುದರ ಸಂಕ್ಷಿಪ್ತ ವರದಿ ಇಲ್ಲಿದೆ. ಮಂಗಳವಾರ ತಡರಾತ್ರಿ ಪಾಕಿಸ್ತಾನವು ನಿಯಂತ್ರಣ ರೇಖೆ ಮತ್ತು ಅಂತಾರಾಷ್ಟ್ರೀಯ ಗಡಿಯಲ್ಲಿ ಅನಿಯಂತ್ರಿತ ಗುಂಡಿನ ದಾಳಿ ಮತ್ತು ಭಾರೀ ಶೆಲ್ ದಾಳಿ ನಡೆಸಿದ್ರಿಂದ ಜಮ್ಮು ಮತ್ತು ಕಾಶ್ಮೀರದ ಪೂಂಚ್ ಮತ್ತು ತಂಗ್ಧರ್ ಪ್ರದೇಶಗಳಲ್ಲಿ 15 ಭಾರತೀಯರು ಪ್ರಾಣ ಕಳೆದುಕೊಂಡರೆ 43 ಮಂದಿಗೆ ಗಾಯಗಳಾಗಿವೆ ಎಂದು ಸೇನೆ ತಿಳಿಸಿದೆ. ಇದಕ್ಕೆ ಪ್ರತಿಯಾಗಿ ಭಾರತ ಸೇನೆ ಲಾಹೋರ್ನಲ್ಲಿ ಪಾಕ್ನ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಹೊಡೆದುರುಳಿಸಿದೆ. ಮೇ 7ರ ಬೆಳಗಿನ ಜಾವ ಜಮ್ಮು ಮತ್ತು ಕಾಶ್ಮೀರದ ಉರಿ ಸೆಕ್ಟರ್ನ ನಿಯಂತ್ರಣ ರೇಖೆಯಿಂದ ಕೇವಲ 10 ಕಿಲೋಮೀಟರ್ ದೂರದಲ್ಲಿರುವ ಸಲಾಮಾಬಾದ್ ಗ್ರಾಮದಲ್ಲಿ ಪಾಕಿಸ್ತಾನದ ಫಿರಂಗಿ ಗುಂಡಿನ ದಾಳಿಗೆ ಗ್ರಾಮದ ಮನೆಗಳು ಆಹುತಿಯಾಗಿವೆ. ಪಾಕಿಸ್ತಾನಿ ಶೆಲ್ ದಾಳಿಯಿಂದ 2 ನಾಗರಿಕರ ಮನೆಗಳು ನಾಶವಾಗಿದ್ದು, ಘಟನೆಯಲ್ಲಿ ಇಬ್ಬರು ಮಕ್ಕಳು ಸೇರಿದಂತೆ ನಾಲ್ವರು ಗಾಯಗೊಂಡಿದ್ದಾರೆ. ಇನ್ನು ಪಾಕಿಸ್ತಾನ ಗುರುವಾರ ಸಂಜೆ ಭಾರತೀಯ ವಾಯು ರಕ್ಷಣಾ ಪಡೆ ಜಮ್ಮು ವಿಮಾನ ನಿಲ್ದಾಣ ಸೇರಿದಂತೆ ಜಮ್ಮುವಿನ ಪ್ರಮುಖ ಗಡಿ ಪ್ರದೇಶಗಳನ್ನು ಗುರಿಯಾಗಿಸಿಕೊಂಡು ಹಾರಿಸಿದ 8 ಕ್ಷಿಪಣಿಗಳನ್ನು ಯಶಸ್ವಿಯಾಗಿ ತಡೆದಿದೆ. S-400 Sudarshan ಚಕ್ರದ ಕ್ಷಿಪಣಿ ನಿರೋಧಕ ವ್ಯವಸ್ಥೆ ಬಳಸಿ ಪಾಕ್ ಡ್ರೋನ್ಗಳನ್ನು ಭಾರತೀಯ ಸೇನೆ ಆಕಾಶದಲ್ಲೇ ಹೊಡೆದುರುಳಿಸಿದೆ ಎಂದು ರಕ್ಷಣಾ ಮೂಲಗಳು ತಿಳಿಸಿವೆ. ಆಪರೇಷನ್ ಸಿಂಧೂರ ನಂತರ ಮೇ 8ರಂದು ಜಮ್ಮು ಮತ್ತು ಕಾಶ್ಮೀರದ ಕುಪ್ವಾರದ ಕರ್ನಾ ಪ್ರದೇಶದಲ್ಲಿ ಪಾಕಿಸ್ತಾನವು ಶೆಲ್ ದಾಳಿ ನಡೆಸಿತ್ತು ಎಂದು ಪಿಟಿಐ ವರದಿ ಮಾಡಿದೆ. ಇದಕ್ಕೆ ಉತ್ತರವಾಗಿ ತಡರಾತ್ರಿ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ ಜೊತೆಗೆ ಲಾಹೋರ್ ಮತ್ತು ಸಿಯಾಲ್ಕೋಟ್ನ ಮೇಲೆ ಭಾರತ ಡ್ರೋನ್ ಹಾಗೂ ಕ್ಷಿಪಣಿಗಳ ದಾಳಿಯನ್ನ ನಡೆಸಿದೆ. ಅಲ್ಲದೆ ಲಾಹೋರ್ ಮೇಲೆ ಬೆಂಕಿಯ ಮಳೆಯನ್ನ ಭಾರತ ಸೇನೆ ಸುರಿಸಿದೆ. ಪಾಕಿಸ್ತಾನವು ಭಾರತದ ಗಡಿಭಾಗಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಲು ಯತ್ನಿಸಿದ್ದಕ್ಕೆ ಪ್ರತಿಯಾಗಿ ಭಾರತ ಸೇನೆಯು ಪಾಕಿಸ್ತಾನದ ಮೇಲೆ 17 ಕಾಮಿಕಾಜಿ ಡ್ರೋನ್ ಬಳಕೆ ಮಾಡಿದೆ. ನಾಗಾಸ್ತ್ರ ಎಂದೇ ಖ್ಯಾತಿಯನ್ನ ಹೊಂದಿರುವ ಡ್ರೋನ್ಗಳು ಬಳಸಿ ಪಾಕಿಸ್ತಾನದ ರಾವಲ್ಪಿಂಡಿ, ಕರಾಚಿ, ಇಸ್ಲಾಮಾಬಾದ್, ಲಾಹೋರ್ ಸೇರಿದಂತೆ ಹಲವು ಸೇನಾ ನೆಲೆಗಳ ಮೇಲೆ ದಾಳಿ ನಡೆಸಿದೆ.
ಇನ್ನು ಭಾರತದ 15 ನಗರಗಳ ಮೇಲೆ ದಾಳಿ ಮಾಡಲು pakistan ಯೋಜನೆ ರೂಪಿಸಿತ್ತು. ಆದರೆ ಭಾರತೀಯ ಸೇನೆಯು ಇದನ್ನ ವಿಫಲಗೊಳಿಸಿ ಪಾಕಿಸ್ತಾನದ ಡಿಫೆನ್ಸ್ ಸಿಸ್ಟಮ್ HQ-9 ಧ್ವಂಸಗೊಳಿಸಿದೆ. ಇದರಿಂದ pakistan ರಕ್ಷಣಾ ವಾಯುನೆಲೆಗೆ ದೊಡ್ಡ ಪ್ರಮಾಣದಲ್ಲಿ ನಷ್ಟ ಆಗಿದೆ. ಅಲ್ಲದೆ ಪಾಕಿಸ್ತಾನದ 2 F-16 ಯುದ್ಧ ವಿಮಾನ ಹಾಗೂ 1 JF-17 ವಿಮಾನವನ್ನ ಭಾರತ ಹೊಡೆದುರುಳಿಸಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಭಾರತ pakistan ನಡುವಿನ ಈ ಯುದ್ಧದಲ್ಲಿ ಭಾರತ ಪಾಕಿಸ್ತಾನದ 16 ನಗರಗಳ ಮೇಲೆ ದಾಳಿ ಮಾಡಿದೆ. 1 F-16 ಯುದ್ಧ ವಿಮಾನ ಹಾಗೂ 2 JF-17 ಯುದ್ಧ ವಿಮಾನ ನಾಶ ಮಾಡಿದೆ. 5 ಏರ್ ಡಿಫೆನ್ಸ್ ಸಿಸ್ಟಂಗಳು ಧ್ವಂಸ ಮಾಡಿದ್ದು, 50 ಮಿಸೈಲ್ಗಳ 60 ಡ್ರೋನ್ಗಳು ಭಾರತ ಹೊಡೆದುರುಳಿಸಿದೆ. ಇನ್ನು ಸರ್ವೇಲೈನ್ಸ್ ವಿಮಾನ ಪತನವಾಗಿದ್ದು, ಕಂಟ್ರೋಲ್ ಸಿಸ್ಟಮ್ ಅನ್ನ ಪಾಕ್ ಕಳೆದುಕೊಂಡಿದೆ. ಭಾರತ ಪಾಕಿಸ್ತಾನದ ನಡುವಿನ ಯುದ್ಧಕ್ಕೆ ವಿದೇಶಿಗಳು ಪ್ರತಿಕ್ರಿಯಿಸ್ತಾ ಇದ್ದು, ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ 2 ದಿನಗಳ ಹಿಂದೆ ಭಾರತ ಮತ್ತು pakistan ನಡುವಿನ ಉದ್ವಿಗ್ನತೆಯು ನಾಚಿಕೆಗೇಡು ಸಂಗತಿ, ಇದು ಬೇಗನೆ ಕೊನೆಗೊಳ್ಳುತ್ತದೆ ಎಂದು ನಾನು ಭಾವಿಸ್ತೇನೆ ಎಂದು ಅವರು ಹೇಳಿದ್ರು. ಆದರೆ ಮೇ 8ರಂದು ಭಾರತ ಮತ್ತು pakistan ಯುದ್ಧವನ್ನ ಗಮನಿಸಿ ಅಧಿಕೃತ ಯುದ್ಧ ಪ್ರಾರಂಭವಾಗ್ತದೆ ಎಂದು ಹೇಳಿದ್ದಾರೆ. ಹಾಗೂ ಯಾವುದೇ ದೇಶ ಭಾರತದ ಜೊತೆ ನಿಂತರೆ ಸಾಲ ಮರುಪಾವತಿ ಮಾಡುವುದಿಲ್ಲ ಎಂದು pakistan ಜಗತ್ತಿಗೆ ಬೆದರಿಕೆ ಹಾಕಿರುವುದನ್ನ ಡೊನಾಲ್ಡ್ ಟ್ವೀಟ್ನಲ್ಲಿ ಹಂಚಿಕೊಂಡಿದ್ದಾರೆ. ಹಾಗೆ ಅಮೆರಿಕದ ಉಪಾಧ್ಯಕ್ಷ JD wands Bharat ಮತ್ತು pakistan ನಡುವಿನ ಸಂಘರ್ಷಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿಕೊಂಡಿದ್ದಾರೆ. ಹೇಗೆ ಭಾರತ ಮತ್ತು ಪಾಕಿಸ್ತಾನದ ಸಂಘರ್ಷ ದಿನದಿಂದ ದಿನಕ್ಕೆ ತೀವ್ರಗೊಳ್ತಾ ಇದ್ದು, ಇಡೀ ಜಗತ್ತಿನ ಕಣ್ಣು ಭಾರತ ಪಾಕ್ ಯುದ್ಧದ ಮೇಲಿದೆ. ಭಾರತ ಪ್ರತಿಕಾರಕ್ಕೆ ವಿಶ್ವದ ಅನೇಕ ದೇಶಗಳು ಬೆಂಬಲ ನೀಡಿದೆ. ಆದರೆ pakistan ನಂಬಿಕೊಂಡಿದ್ದ ಚೀನಾ ಕೂಡ ಈಗ ಶಾಂತಿಯ ಮಂತ್ರವನ್ನ ಜಪಿಸ್ತಾ ಇದೆ. ಇದಾಗಿತ್ತು ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಯುದ್ಧದ ಕುರಿತು ಮಾಹಿತಿ. ಇನ್ನಷ್ಟು ವರದಿಗಳೊಂದಿಗೆ ಮತ್ತೆ ಭೇಟಿಯಾಗ್ತೇವೆ. ಇದು One Point TV.